ಕೆಂಪನ ಗಲ್ಲದ ಪೋರಿ ನೋಡ್ತಾಳ ನಿನ್ನ ಮಾರಿ, ಮೈ ಮರದು ಹೊಂಟಾಗ ನನ್ನ ಮೇಲೆ. ಛೇ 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 ಛೇ, ಸಾಕ್ ಬೇಕಾತ್ರಿ ನನ್ನ ಹೋರಿ ಕಾಟ ಅಂತೀನಿ. ಶೇಂಗಾ ಹೊಟ್ಟು ತಿನ್ಲಿ ಅಂತ ಬಿಟ್ರ ಮಂಗ್ಯನ ಮಗಂದು ಶೇಂಗಾ ಹೊಟ್ಟು ತಿನ್ಲಿ ಅಂತ ಬಿಟ್ರ ಹಸಿರು ಹುಲ್ನ ಜಲ್ ಸುರ್ಸುವಂತ ನಿಂತು ಬಿಟ್ಟತ್ರಿ ನನ್ನ ಹೋರಿ. ಸಾಕ್ ಬೇಕಾಗ್ಬಿಟ್ಟತ್ರಿಪ್ಪ ನನ್ನ ಹೋರಿ ಸಂಬಂಧ ಸಾಕ್ ಬೇಕಾಗೈತಿ. ಅಲ್ಲೇ ಇಲ್ಲೊಂದ್ ಯಾವ್ದೋ ಪೋರಿ ಮೇವಿನ ಗಂಟು ಹೊತ್ಕೊಂಡು ಬರಾಕತ್ತಾಳ. ಬರ್ಲಿ ಬರ್ಲಿ, ಮೇವಿನ ಗಂಟು ಕಸ್ಕೊಂಡ ಮನೆ ಕಡೆ ಹೊಂಟ್ರಾತ.
ಪಪ್ಪೇದ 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 ಪಾರಲ್ಲ, ಪಪ್ಪೇದ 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 ಪಾರಲ್ಲ, ನಾ ಪ್ರೇಮವೇ ನೀಲ, ನಾ ಪ್ರೇಮವೇ ನೀಲ, ನಾ ಪ್ರೇಮವೇ ನೀಲ, ನಾ ಪ್ರೇಮವೇ ನೀಲ.
ಯಾರಂದ್ರಿ ಬಯರ, ಸ್ವಲ್ಪ ನಿಲ್ತಿರ ನಮ್ಮತ್ತ?
ಯಾಕ್ರಿ ಮಂಜೂರ ಹಂಗ್ಯಾಕ ಬೆಕ್ಕಿಡೆ ರಂಗ ಬೆನ್ ಹತ್ತೀರಿ?
ಅಯ್ಯೋ ನೀನಾ ನನ್ನ ಹಳೆ ಡಬ್ಬಿ ಸೇವಂತಿ. ಏ ಹುಡುಗಿ, ನಾನು ಬೆಕ್ಕ ಹಿಡಿಯವಲ್ಲ, ನಿಮ್ಮಂತ ಹರೇದ್ ಹುಡುಗರ ಪರಪರ ಹಿಡಿಯವ.
ಅವ್ವ ನನ್ನ ಪರಕರದಾಗೇನ ಪಾರ್ಲೆ ಬಿಸ್ಕಿಟ. ನನ್ನ ಪರಕರ್ ಹಿಡಿಬೇಕಂದ್ರ ನಮ್ಮ ಅಪ್ಪನ ಪರ್ಮಿಷನ್ ಬೇಕು ರಾಜ.
ಏ ಹುಡುಗಿ, ನಿಮ್ಮ ಅಪ್ಪನ ಪರ್ಮಿಷನ್ ಯಾಕೆ ಬೇಕು ಅಂತೀನಿ. ನಂದು ನಿಂದು ಮನಸ್ಸು ಒಂದಾಯ್ತು ಅಂದ್ಮೇಲೆ ಯಾಕ ನಿನ್ ಯಾ ಇನ್ಯಾಕ್ ಇನ್ಯಾಕ್ ಚಿಂತೆ ಮಾಡ್ತೀಯ ಅಂತೀನಿ. ನೀವು ಅಂದ್ರ ಇವತ್ತ ಈಗ ಇಲ್ಲೇ ಫಸ್ಟ್ ನೈಟ್ ಮಾಡ್ಕೊಂಡ್ಬಿಡುನ.
ಹೋಗ ಜೋಕುಮಾರ, ನಿನ್ನ ಫಸ್ಟ್ ನೈಟ್ ಬೇಡ, ಲಾಸ್ಟ್ ನೈಟ್ ಬೇಡ, ಸರಿ ದಾರಿ ಬಿಡಿ, ನಾ ಹೋಗ್ಬೇಕ.
ಹೋಗ್ಬೇಡ ಹೋಗ್ಬೇಡ ತಡಿಯ ಹುಡುಗಿ, ನನ್ನ ತಳ್ಳಿ ಹೋದ್ರ ಬರುದಿಲ್ಲ ನೀ ಹೊಳ್ಳಿ.
ಯಾಕ
ಅಂದಂಗ ಯಾವ ಹೊಲಕ್ಕ ಮೇವಿ ಹೋಗಿದ್ಯಾ ನನ್ನ ಕಳ್ಳಿ?
ಯಾರ ಹೊಲಕ್ಕೆ ಯಾಕೆ ಹೋಗ್ಲಿ ನನ್ನ ರಣಧೀರ? ಅವನ ಸಂಜೆ ಬಾಜುಕ ಪೂರ ಮಾಡ ಕಳ್ಸಂತ.
ಯಪ್ಪೋ ಹೋತ್ರು ಯಪ್ಪೋ, ನನ್ನ ಮಾನ ಮರ್ಯಾದೆ ಎಲ್ಲ ಹೋತು.
ಯಾಕ
ಹಂಗಾದ್ರ ಸಂಜೆ ಮಗ ನಿನ್ ಎಲ್ಲ ಮಾಡಿ ಕಳ್ಸ್ಯಾನು. ಏ ನಿಮ್ಮ ಅವನ, ನೀ ಚೆನ್ನಾಗಿರುತ್ತೆ ಸಾಲಿ ಕರ್ಕೊಂಡು ಹೋಗಿದ್ನಲ್ಲೇ ನನ್ನ ಸೇವಂತಿ. ಸುಮ್ಮನೆ ತಗದು ರೊಟ್ಟ್ಯಾಗ ಬೆಣ್ಣಿ ಹಚ್ಚಿ ತಿನ್ನಿಸ್ತಿದ್ನಲ್ಲೇ ನನ್ನ ಮದನಾರಿ. ನೀ ಸಾಲಿ ಹೋಗ್ಲಿಕ್ಕಂದ್ರ ಸಾಕ, ನನ್ನ ಸಾಂಖ್ಯ ತಗೊಂಡು ಸಾಲಿ ಹಿಂದ ಕರ್ಕೊಂಡು ಹೋಗಿ ಸಮಾಧಾನ ಮಾಡ್ತಿದ್ದಲ್ಲೇ ನಿನ.
ಏ ಯಾಕ ಹಂಗ್ಯಾಕ್ ಮನುಷ್ಯರ ಸತ್ತಂಗ ಅಳಾಕತ್ತಿ? ಏನಾಗ್ತದೆ ಈಗ?
ಆ ಕಬ್ನ್ಯಾ ಕರ್ ಆ ಮಗ ಸಂಜೆ ಕಬ್ನ್ಯಾ ಕರ್ಕೊಂಡು ಹೋಗಿ ನೀನು ಮಾರಿ ಕಳ್ಸ್ಯಾನ ಹುಡುಗಿ, ಮಾರಿ ಕಳ್ಸ್ಯಾನ.
ದರ್ಬೇಶ್ ಹಳೆ ದರ್ಬೇಶ್ ಏನ್ ಮಾಡಿ ಕಳ್ಸನ ಅಂತ ಅಳಾಕತ್ತೀವಿ?
ಆ ಸಂಜೆ ಮಗ ಕಬ್ನ್ಯಾ ಕರ್ಕೊಂಡು ಹೋಗಿ ಎಲ್ಲಾ ಕೈಯಾಡಿ ಕೈಯಾಡಿಸಿ ಮಾಡ್ಯಾನ ಹುಡುಗಿ, ಮಾಡ್ಯಾನ.
ಏನ್ ಮಾಡ್ಯಾನ? ಲವ್ ಏನ್ ಮಾಡ್ತಾನೋ ದೇವಿನಂತವನ. ನನ್ನ ಆಕಳಿಗೆ ಮೇವ್ ಮಾಡ್ಕೊಟ್ಟನ, ಅಷ್ಟಕ್ಕೆ ಯಾಕ ಸಂಸ್ಥೆ ಮಾಡಕತ್ತೀಯೋ ದರ್ವೇಶಿ?
ಹಂಗ ಹಂಗಾದ್ರ ಆ ಸಂಜೆವನ್ನ ಏನೂ ಮಾಡಿಲ್ಲ ನಾ ಚಿನ್ನ.
ಆ ಸಂಜೆ ಏನು ಮಾಡಿಲ್ಲ ನನ್ನ ರನ್ನ.
ನಿನಗೆ ನಾವು ಈ ನಿನ್ನ ಮಾತು ಕೇಳಿ ನನಗೆ ಈಗ ಸಮಾಧಾನ ಆತ್ ನೋಡ ಹುಡುಗಿ.
ಹಂಗಾದ್ರ ಮತ್ತೆ ಹಂಗಾದ್ರ
ಹಂಗಾದ್ರೆ ಹೋಗಿ ಹೋಗಿ ಎಬಸ್ ಎಬಸೆ.
ಯಾವತ್ತ?
ತೆಗಿಯ ಊರಾಗ ರಚಿತ ಕಂಡಾಗ ರಚನೆ ಕಂಡಾಗ ನನಗ ಹುಚ್ಚಿ ಮನದಾಗ ರಚನೆ ಕಂಡಾಗ ನನಗೀಗ ಹುಚ್ಚ ಹಿಡಿತಾಗ.
ನಡಿ ಶಾಂತಿ, ಹೋಗು ನೋಡಿ.
ಬಾ ಹಂಗಾದ್ರ ಹೋಗುನು.